ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ತಮ್ಮನೇಲಿ ನೋಡಿದ್ದೀರಾ ಆಲ್ರೆಡಿ ಕಿಚನ್ ಟಿಪ್ಸ್ ಅಂತ ಹೇಳಿ. ಹೌದು, ಕೆಲವೊಂದು ನಾನು ದಿನನಿತ್ಯ ಮನೇಲಿ ಮಾಡುವಂತಹ ಕಿಚನ್ ಟಿಪ್ಸ್ ಆಗಿರ್ಬೋದು, ಮನೇಲಿ ಕೆಲವೊಂದು ಹೋಮ್ ಟಿಪ್ಸ್ ಆಗಿರ್ಬೋದು, ಹ್ಯಾಕ್ಸ್ ಆಗಿರ್ಬೋದು, ಅದನ್ನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ್ದ್ಯಾವ್ದು ಅಂತ.
ಸೊ ಮೊದಲನೇ ಟಿಪ್ ಏನಪ್ಪ ಅಂತಂದರೆ ದೋಸೆ ಹಂಚು. ದೋಸೆ ಹಾಕೇ ಹಾಕ್ತೀವಿ ನಾವು, ಚಪಾತಿ ಸುಡೋದು, ದೋಸೆ ಸುಡೋದು ಈ ರೀತಿ ಮಾಡೇ ಮಾಡ್ತೀವಿ. ಸೊ ಆಯಿಲ್ನ ನಾವು ಸ್ಪೂನಲ್ಲಿ ಹಾಕ್ತೀವಿ ಅಲ್ವಾ, ಅದ್ರ ಬದಲು ನಾವು ಈರುಳ್ಳಿ ಒಂದು ಫೋರ್ಕು. ಇವಾಗ ಇದರಿಂದ ಏನು ಮಾಡೋದು ಅಂತಂದರೆ ಸಿಂಪಲ್ಲು, ಆಯಿಲೆಲ್ಲ ನೀಟಾಗಿ ಸ್ಪ್ರೆಡ್ ಆಗುತ್ತೆ ನಾವು ಈ ರೀತಿ ಮಾಡೋದ್ರಿಂದ. ಹೇಗೆ ಅಂತಂದರೆ ಈರುಳ್ಳಿ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಈ ರೀತಿ ಎರಡು ಹೋಲ್ ಮಾಡ್ಕೊಳ್ಳೋದು, ಈ ರೀತಿ ಹಿಂಗೆ ಚುಚ್ಕೊಂಡು ನೋಡಿ, ಸಿಂಪಲಾಗಿ ಈ ರೀತಿ ಹತ್ ಹಚ್ಚಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸೊ that ನೀಟಾಗಿ ನಾವು ಚಪಾತಿ ಅಥವಾ ದೋಸೆ ಏನು ಬೇಕಾದರೂ ಈ ರೀತಿ ಹಾಕೊಬೋದು. ಈರುಳ್ಳಿನ ಏನು ವೇಸ್ಟ್ ಆಗಲ್ಲ, ಸುಮಾರು ಒಂದು ವಾರ ತನಕನೂ ಇರುತ್ತೆ, ವಾರ ಹದಿನೈದು ದಿವಸ ತನಕನೂ ಇರುತ್ತೆ, ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಇದು ತುಂಬ ಯೂಸ್ಫುಲ್ ಆಗಿರೋ ಟಿಪ್ ಆ್ಯಕ್ಚುಲಿ ಇದು. ಈ ರೀತಿ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಬೋದು ನಾವು ಫೋರ್ಕ್ ಸಹಾಯದಿಂದ, ಈರುಳ್ಳಿ ಸಹಾಯದಿಂದ. ಇನ್ನೊಂದು ಕಿಚನ್ ಟಿಪ್ ಏನಪ್ಪ ಅಂತಂದರೆ, ನಾವು ದಮ್ ಬಿರಿಯಾನಿ ಈ ಥರ ದಮ್ ಕಟ್ಟಿದ್ದು ಏನಾದರೂ ಪಲಾವು ಆ ಥರ ಮಾಡಬೇಕು ಅಂತಂದರೆ ಸ್ಟವ್ ಮೇಲೆ ಫಸ್ಟು ಹೆಂಚನ್ನ ಇಟ್ಬಿಟ್ಟು ಅದ್ರ ಮೇಲೆ ಪಾತ್ರೆನಿಟ್ಟು ಮೇಲೆ ಮುಚ್ಚಳ ಮುಚ್ಚಿ ವೆಯ್ಟ್ ಆಗಿರೋದು ಏನಾದ್ರು ಇಟ್ಟರೆ ಕೆಳಗಡೆ ಜಾಸ್ತಿ ಬಿಸಿನೂ ತಾಗಲ್ಲ, ನಮಗೆ ದಮ್ ಬಿರಿಯಾನಿ ಅತಿ ಸುಲಭವಾಗಿ ನೀಟಾಗಿ ಅನ್ನ ಬೆಂದೋಗುತ್ತೆ. ಸೊ that ಸಿಯಲ್ಲ, ನಮಗೆ ನೀಟಾಗಿ ಆಗುತ್ತೆ ಅಂತ ಇದೊಂದು ಸ್ಪೆಷಲ್ ಟಿಪ್ಪು ಅಂತ ಹೇಳ್ಬೋದು. ಯೂಸ್ಫುಲ್ ಆಗುತ್ತೆ ತುಂಬ ಜನಕ್ಕೆ ಇದು. ದಮ್ ಏನಾದ್ರು ಕಟ್ಟಿ ಮಾಡೋವಾಗ ಸ್ವಲ್ಪ ಏನಾಗುತ್ತೆ, ತಳ ಸೀಯೋದು ಆ ಥರ ಎಲ್ಲ ಆಗೋಗ್ಬಿಡುತ್ತೆ. ನಾವು ಈ ಥರ ಪಾತ್ರೆಲಿ, ಎಸ್ಪೆಷಲಿ ಈ ಥರ ಪಾತ್ರೆಲಿ ತುಂಬ ದೊಡ್ಡ ಪಾತ್ರೆ ಇಟ್ಟಿರ್ತೀವಿ ಅಲ್ವಾ, ಸೊ ಆವಾಗ ಸೀಯೋದು ಜಾಸ್ತಿ ಆಗಿಬಿಡುತ್ತೆ, ಸೊ ವೇಸ್ಟ್ ಆಗುತ್ತೆ, ಬೇಜಾರಾಗುತ್ತೆ ನಮಗೆ. ಅವಾಗ ಏನು ಮಾಡಬೇಕು, ಈ ಥರ ಕಮ್ಮಿ ಉರಿ ಜಾಸ್ತಿ ಉರಿ ಇಟ್ಬಿಟ್ಟು ಈ ಥರ ಮಾಡಿದ್ರೆ ಟಿಪ್ಸು ನಿಮಗೆ ಯೂಸ್ಫುಲ್ ಆಗುತ್ತೆ. ಸೊ that ಕಾವು ಇಲ್ಲಿ ಮಾತ್ರ ಬರ್ತಾ ಇರುತ್ತೆ, ಆರಾಮಾಗಿ ನಮಗೆ ನಾವೇನು ಅಕ್ಕಿ ಹಾಕಿರ್ತೀವಿ ನೀಟಾಗಿ ಬೆಂದಿರುತ್ತೆ.
ಮೂರನೇ ಟಿಪ್ ಏನಪ್ಪ ಅಂದರೆ, ಈ ಸಕ್ಕರೆಗೆ ಇರುವೆ ಮುತ್ಕೊಳ್ಳುತ್ತೆ ಜಾಸ್ತಿ, ಸಿಕ್ಕಾಪಟ್ಟೆ ಬೇಜಾರಾಗಿ ಹೋಗುತ್ತೆ ಸಕ್ಕರೆಯಲ್ಲಿ ಇರುವೆ ನೋಡಿಬಿಟ್ರೆ ನಮಗೆ. ಸೊ ಹಾಗಾಗಿ ನಮ್ಮನೇಲಿ ಒಂದು ಟಿಪ್ಸ್ನ ಯೂಸ್ ಮಾಡ್ತೀವಿ. ಏನಪ್ಪ ಅಂತಂದರೆ ಲವಂಗ. ಈ ಸಕ್ಕರೆ ಒಳಗಡೆ ಲವಂಗ ಹಾಕಿ ಇಟ್ಟರೆ ಇರುವೆ ಬರಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಏನು ಮಾಡ್ತೀವಿ, ಈ ಕವರಿಗೆ ಸಕ್ಕರೆ ಫುಲ್ಲು ಹಾಕ್ತೀವಿ. ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಈ ರೀತಿ ಕವರ್ಗೆ ಸಕ್ಕರೆ ಎಲ್ಲ ಹಾಕ್ಕೊಂಡು ಅದಾದಮೇಲೆ ಈ ರೀತಿ ನೋಡಿ ಲವಂಗ ಹಿಂಗೆ ಹಾಕಿ ಈ ಡಬ್ಬದಲ್ಲಿ ಹಾಕಿ ಇಟ್ಟರೆ ನಮಗೆ ಆ ಸ್ಮೆಲ್ಲಿಗೆ ಇರುವೆ ಬರಲ್ಲ ಅಂತ ಹೇಳ್ತಾರೆ. ಬಟ್ ಬರಲ್ಲ, ಸಾಮಾನ್ಯವಾಗಿ ಬರಲ್ಲ ಈ ರೀತಿ ಲವಂಗ ಹಾಕಿ ಇಟ್ಟರೆ. ಇದೊಂದು ಯೂಸ್ಫುಲ್ ಆಗಿರೋ ಟಿಪ್ಪು ಇರುವೆನ ಓಡಿಸೋದಕ್ಕೆ ಸಕ್ಕರೆಯಿಂದ. ಕವರ್ ಬೇಡ ಅಂದವರು ಹಾಗೇನೂ ಸಹ ಹಾಕಿ ಇಡ್ಬೋದು, ಬಟ್ ನಾವು ಕವರ್ ಹಾಕಿ ಇಟ್ಟರೆ ಇನ್ನೂ ಜಾಸ್ತಿ ಪ್ರೊಟೆಕ್ಷನ್ ಆಗಿರುತ್ತೆ ಅಂತ ಹೇಳಿ ಕವರ್ ಹಾಕಿ ಲವಂಗ ಹಾಕಿ ನೋಡಿ ಈ ರೀತಿ ಹಿಂಗೆ ಕ್ಲೋಸ್ ಮಾಡಿಬಿಡೋದು. ಬೆಸ್ಟ್ ಟಿಪ್ಸ್ ಇದು ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಟಿಪ್ಪು ನಿಂಬೆಹಣ್ಣು. ಸೊ ನೆಕ್ಸ್ಟ್ ಟಿಪ್ಪು ಬಂದು ನಿಂಬೆಹಣ್ಣ ಯಾವ ರೀತಿ ಸ್ಟೋರ್ ಮಾಡ್ತೀವಿ ಅಂತಂದರೆ, ಈ ರೀತಿ ಜಾರ್ ಎಲ್ಲರ ಮನೇಲೂ ಇರುತ್ತೆ. ಹೀಗೆ ನಿಂಬೆಹಣ್ಣುಗಳು ಹಾಕಿ ಮಿನಿಮಮ್ ಅಂದರೂ ಒಂದು ವಾರ ಹತ್ತು ದಿವಸ ನಿಂಬೆಹಣ್ಣು ಫ್ರಿಜ್ಜಲ್ಲಿಟ್ಟರೆ ನೀಟಾಗಿ ಆರಾಮಾಗಿ ಸ್ಟೋರ್ ಆಗುತ್ತೆ, ಕೊಳ್ತೋಗಲ್ಲ ಬೇಗ. ಮಿನಿಮಮ್ ಅಂದರೂ ಟೆನ್ ಡೇಸ್ ಅಂತೂ ಇರುತ್ತೆ ಫ್ರಿಜ್ ಒಳಗಡೆ. ನಾವು ಹೀಗೆ ಸ್ಟೋರ್ ಮಾಡಿ ಇಡೋದು ಯಾವಾಗ್ಲೂ. ಇದು ತುಂಬಾ ಯೂಸ್ಫುಲ್ ಆಗಿರೋ ಟಿಪ್ಪು. ಯಾಕೆ ಅಂತಂದರೆ ನಿಂಬೆಹಣ್ಣು ಜಾಸ್ತಿ ಒಂದೊಂದ್ಸಲ ಜಾಸ್ತಿ ರೇಟ್ ಇರುತ್ತೆ, ಕಮ್ಮಿ ರೇಟ್ ಇರುತ್ತೆ, ಸ್ಟೋರ್ ಮಾಡಿ ಇಟ್ಕೋಬೇಕು. ಸೊ ಇದು ಒಂದು ಯೂಸ್ ಆಗುತ್ತೆ. ಆಮೇಲೆ ನಿಂಬೆಹಣ್ಣ ಡೈಲಿ ಆಚೆ ತೆಗೆದು ಅದನ್ನು ಸ್ವಲ್ಪ ಮಾಯ್ಸ್ಟ್ ಆಗಿರುತ್ತಲ್ಲ, ನೀರಾಗಿರುತ್ತೆ, ಅದನ್ನು ಒರೆಸಿ ತಿರ್ಗಾ ಇದರೊಳಗಡೆ ಹಾಕಿಡೋದ್ರಿಂದ ಮಿನಿಮಮ್ ಅಂದರೂ ಟೆನ್ ಡೇಸ್ ಇರುತ್ತೆ ನಮಗೆ. ಸೊ ನೆಕ್ಸ್ಟು ಟಿಪ್ಪು ಬಂದು ಈ ರೀತಿ ಪ್ರಾವಿಷನ್ಸ್ ತಂದಿರ್ತೀವಿ, ಬಟ್ ಸ್ವಲ್ಪ ಸ್ವಲ್ಪ ಹಾಗೆ ಮಿಕ್ಕೋಗ್ಬಿಟ್ಟಿರುತ್ತೆ. ಇದನ್ನು ಆಚೆ ಇಟ್ಟರೆ ಹುಳಗಳಾಗುತ್ತೆ. ಸೊ ಏನು ಮಾಡಬೇಕು ಅಂತಂದರೆ, ಈ ರೀತಿ ಜಾರ್ಸ್ ಅಂತೂ ಇದ್ದೇ ಇರುತ್ತೆ ನಮ್ಮ ಮನೇಲಿ ನೋಡಿ. ಈ ಥರ ಹಾಕಿ ನೀಟಾಗಿ ಫ್ರಿಜ್ಜಲ್ಲಿ ಇಡಬೇಕು. ಎಷ್ಟು ತಿಂಗಳು ಬೇಕಾದರೂ ಇರುತ್ತೆ ಈ ಥರ ಫ್ರಿಜ್ಜಲ್ಲಿ ಇಟ್ಬಿಟ್ರೆ. ಮುಂಚೆ ಅಂದರೆ ಫ್ರಿಜ್ ಇರಲಿಲ್ಲ, ಸೊ ಆಚೆನೇ ಇಟ್ಬಿಡ್ತಾಯಿದ್ವಿ, ಹುಳಗಳಾಗೋದು, ಆಮೇಲೆ ಅದರದ್ದು ಬೂಸ್ಟ್ ಹಿಡಿಯೋದು, ಈ ಥರ ಎಲ್ಲ ಹಾಕ್ ಆಗ್ತಾಯಿತ್ತು ಮುಂಚೆ. ಇವಾಗಂದರೆ ಎಲ್ಲರ ಮನೇಲೂ ಫ್ರಿಜ್ ಇದ್ದೇ ಇರುತ್ತೆ. ಸೊ ಈ ರೀತಿ ನೀಟಾಗಿ ಪ್ರೊಟೆಕ್ಟಾಗಿ ಸೇಫಾಗಿ ಹುಳಗಳಾಗ್ದಿರ ಬೂಸ್ಟ್ ಆಗ್ದಿರ ಒಂದು ತಿಂಗಳು ಮ್ಯಾಕ್ಸಿಮಮ್ಮು ನಾವು ಯೂಸ್ ಮಾಡ್ದಂಗೆ ಯೂಸ್ ಮಾಡ್ದಂಗೆ ಫ್ರಿಜ್ಜಲ್ಲಿ ಆರಾಮಾಗಿ ಸ್ಟೋರ್ ಮಾಡ್ಕೊಬೋದು ಇದನ್ನು. ಪ್ರಾವಿಷನ್ಸ್ನ, ಬೇಳೆ ಕಾಳುಗಳು ನೋಡಿ ನಮ್ಗೆ ಗೊತ್ತಾಗುತ್ತೆ ಅಲ್ವಾ ಯಾವ್ಯಾವ ಕಾಳುಗಳು ಫ್ರಿಜ್ಜಲ್ಲಿ ಇಡೋ ಅಂಥದ್ದು, ಅಂಥದ್ದನ್ನು ಮಾತ್ರ ಇಟ್ಕೊಂಡ್ರೆ ಆರಾಮಾಗಿ ನೀಟಾಗಿ ಫ್ರಿಜ್ಜಲ್ಲಿ ಇರುತ್ತೆ. ಸೊ ನೆಕ್ಸ್ಟ್ ಟಿಪ್ ಏನು ಅಂತಂದರೆ, ಏನಿದು ತಟ್ಟೆ ಅಂತಂದರೆ, ಈ ತಟ್ಟೆಯಲ್ಲಿ ನೀರು ಹಾಕ್ಕೋಬೇಕು. ನಾವು ಯೂಶ್ವಲಿ ಏನಾದರೂ ಸ್ವೀಟ್ ಪದಾರ್ಥ ಮಾಡಿದ್ರೆ, ಪಾಯಸ ಆಗಿರ್ಬೋದು, ಏನಾದರೂ ಹೊರಗಡೆಯಿಂದ ಸ್ವೀಟ್ ತಂದರೆ ಇರುವೆಗಳು ತುಂಬ್ಕೊಂಬಿಡುತ್ತೆ ಆದಷ್ಟು ಬೇಗ, ಬೇಗ ಬೇಗನೆ ಇರುವೆ ಬಂದ್ಬಿಡುತ್ತೆ ನಾವೇನಾದ್ರು ಸ್ವೀಟ್ ಇಟ್ಬಿಟ್ವಿ ಅಂತಂದರೆ. ಸೊ ತಟ್ಟೆಯಲ್ಲಿ ನೀರು ಹಾಕಿ ಈ ರೀತಿ ಇಟ್ಟರೆ ಇರುವೆ ಬಂದ್ರೂ ಈ ತಟ್ಟೆ ಒಳಗಡೆ ನೀರೊಳಗಡೆ ಬೀಳುತ್ತೆ, ಇದ್ರವರೆಗೂ ಹೋಗಲ್ಲ. ಈ ಬೆಲ್ಲದ ಪಾಕ ಆಗಿರ್ಬೋದು, ಸಕ್ಕರೆ ಐಟಮ್ಸ್ ಆಗಿರ್ಬೋದು, ಏನಾದರೂ ಮನೇಲಿ ಸ್ವೀಟ್ಗಳು ಮಾಡಿರ್ತೀವಲ್ವ, ಸೊ that ಹಿಂಗೆ ಪ್ಲೇಸ್ ಮಾಡಿದ್ರೆ ನೈಟೆಲ್ಲ ಯಾವುದೂ ಇರುವೆ ಬಂದು ಇದಕ್ಕೆ ಟಚ್ ಮಾಡಲ್ಲ. ಇದು ಒಂದು ತುಂಬಾ ಉಪಯುಕ್ತವಾದ ಟಿಪ್ ಅಂತ ಹೇಳ್ಬೋದು. ನಮ್ಮನೇಲಿ ನಾವು ಈ ರೀತಿನೇ ಯೂಸ್ ಮಾಡೋದು. ಇವಾಗ ಅನ್ನ ಇಟ್ಟಿರ್ತೀವಿ ಪಾತ್ರೆಯಲ್ಲಿ, ಅದು ಕೆಲವೊಂದು ಸಲ ಇರುವೆ ಆಗಿಬಿಡುತ್ತೆ. ಅದಕ್ಕೂ ಸಹ ನಾವು ಈ ರೀತಿ ತಟ್ಟೆಯಲ್ಲಿ ನೀರು ಹಾಕಿ ಇಡೋದ್ರಿಂದ ಇರುವೆ ಕಂಟ್ರೋಲ್ ಆಗುತ್ತೆ. ಊಟದವರೆಗೂ ಪದಾರ್ಥದವರೆಗೂ ಇರುವೆ ಬರೋಲ್ಲ ಅಂತ ಹೇಳಿ ಈ ರೀತಿ ಮಾಡೋದು. ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ, ನಿಮ್ಮನೇಲೂ ಯಾವ್ಯಾವ ರೀತಿ ಟಿಪ್ನ ಬಳಸ್ತೀರಾ ಅಂತ ನನಗೂ ಸಹ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಶಾಂಪೂನ ನಾವು ಡೈರೆಕ್ಟ್ ಹಾಗೆ ಕೈಯಲ್ಲಿ ಹಾಕ್ಕೊಂಡು ತಲೆಗೆ ಹಾಕ್ಕೊಂಬಿಡ್ತೀವಿ. ಸೊ ಆವಾಗ ಜಾಸ್ತಿ ಕ್ವಾಂಟಿಟಿ ಬಂದ್ಬಿಡುತ್ತೆ ನಮಗೆ. ನಾವೇನು ಮಾಡ್ತೀವಿ ಅಂತಂದರೆ, ಚಿಕ್ಕ ಮಕ್ಕಳು ಶಾಂಪಾದರೂ ಸರಿಯೇ, ದೊಡ್ಡೋರ ಶಾಂಪಾದರೂ ಸರಿಯೇ, ಸ್ವಲ್ಪ ಈ ರೀತಿ ಎಷ್ಟು ಬೇಕಷ್ಟು ಇದರೊಳಗಡೆ ಹಾಕ್ಕೊಂಡು ಒಂದು ಕಂಟೈನರ್ ಇಟ್ಕೊಂಡು ಸ್ವಲ್ಪ ನೀರು ನೋಡಿ, ಇಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ತುಂಬಾ ಶಾಂಪು ಸಿಗುತ್ತೆ ನಮ್ಗೆ ಇದರಿಂದ. ನಾವು ಡೈರೆಕ್ಟು ಶಾಂಪೂನ ಹಾಕೋಬಾರ್ದಂತೆ, ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದ್ರಿಂದ ನಮಗೆ ಡ್ಯಾಂಡ್ರಫು ಸಹ ಕಂಟ್ರೋಲ್ ಆಗುತ್ತೆ ಇದರಿಂದ. ಇದು ಶಾಂಪೂನ ಸೇವು ಸಹ ಮಾಡುತ್ತೆ. ಈ ಟಿಪ್ ನಿಮ್ಗೆ ಇಷ್ಟ ಆದರೆ ನನಗೂ ಸಹ ಕಮೆಂಟ್ ಮಾಡಿ.
ಇನ್ನು ಒಂದು ಫ್ರಿಜ್ಜಲ್ಲಿ ಇಡೋ ಟಿಪ್ ಇದು. ಮೆಣಸಿನ್ಕಾಯಿ ಇರುತ್ತಲ್ಲ, ಈ ರೀತಿ ತೊಟ್ಟನ್ನ ಬಿಡಿಸ್ಬಿಡ್ಬೇಕು ಫುಲ್ಲು. ಬಿಡಿಸಾದ್ಮೇಲೆ ನೋಡಿ, ಕವರಲ್ಲೇ ಹಾಕಿ ಇಟ್ಟರೆ ಇನ್ನೂ ಪ್ರೊಟೆಕ್ಷನ್ ಆಗಿ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಏನಾಗೋಗುತ್ತೆ, ಫ್ರಿಜ್ಜಿಂದ ನೀರು ಇಳ್ಕೊಂಡಾಗ ತ್ಯಾವ ಆಗಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕೊಳ್ತೋಗ್ಬಿಡುತ್ತೆ. ಸೊ ನಾವು ಯಾವಾಗಲೂ ಹಸಿಮೆಣ್ಸಿನ್ಕಾಯಿ ಆಚೆ ತೆಗೆದು ಯಾವುದೇ ಫ್ರಿಜ್ಜಲ್ಲಿ ಪದಾರ್ಥ ಇಡಲಿ ತೆಗೆದು ಡೈಲಿ ಒಂದ್ಸಲ ಚೇಂಜ್ ಮಾಡಿದ್ರೆ ನೀರಿನ ಅಂಶ ಎಲ್ಲ ಇಳ್ಕೊಳ್ಳುತ್ತೆ. ನಾನೇನು ಮಾಡ್ತೀನಿ, ಇವಾಗ ಇದನ್ನು ಕವರ್ ಒಳಗಡೆ ಹಾಕಿ ಡಬ್ಬದಲ್ಲಿ ಹಾಕಿ ಮುಚ್ಚಿಡ್ತೀನಿ. ನೋಡಿ, ಈ ರೀತಿ ಆರಾಮ್ಸೆ ಕವರಲ್ಲಿ ಹಾಕ್ಬಿಟ್ಟು ಮುಚ್ಚಿಟ್ರೆ ಬೆಸ್ಟು, ಯಾವುದೇ ರೀತಿ ಕೆಡಲ್ಲ. ಒಂದು ತ್ರೀ ಟು ಫೈವ್ ಡೇಸ್ ಆ ಥರ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು ನಾವು. ನೋಡಿ, ಬೆಸ್ಟ್ ಇದು. ಈ ರೀತಿ ಅಂತೂ ಎಲ್ಲರ ಮನೆಯಲ್ಲೂ ಡಬ್ಬಗಳಿದ್ದೇ ಇರುತ್ತೆ, ಟಪ್ಪರ್ವೇರ್ ಇರುತ್ತೆ, ಈ ರೀತಿ ಇರುತ್ತೆ. ಫ್ರಿಜ್ಜಲ್ಲಿ ಆರಾಮಾಗಿ ಸ್ಟೋರ್ ಮಾಡ್ಬೋದು. ಸೊ ನೆಕ್ಸ್ಟು ಕೊತ್ತಂಬರಿ ಸೊಪ್ಪಿನ ಟಿಪ್ಪು. ಈ ರೀತಿ ನೀಟಾಗಿ ಇದೆಲ್ಲ ಬೇರೆಲ್ಲ ಬಿಡಿಸಿ ನಾವೇನು ಮಾಡ್ತೀವಿ, ಈ ರೀತಿ ಪೇಪರಲ್ಲಿ ಕಟ್ಕೊಂಡು ಕವರಲ್ಲಿ ಹಾಕಿ ಈ ರೀತಿ ಒಳಗಡೆ ಪ್ಲೇಸ್ ಮಾಡ್ತೀವಿ. ಸೊ that ಫ್ರಿಜ್ಜಲ್ಲಿ ತ್ರೀ ಡೇಸ್ ಫೈವ್ ಡೇಸ್ ಆ ರೀತಿ ಇರುತ್ತೆ. ಬೇಕಿದ್ದರೆ ನಾವು ಹೀಗೆ ಪೇಪರಲ್ಲೂ ಸುತ್ತಿಡ್ಬೋದು, ಇಲ್ಲ ಅಂದರೆ ಪೇಪರ್ ಹಾಕಿ ಅದ್ರ ಮೇಲೆ ಒಂದು ಕವರ್ ಹಾಕಿನೂ ಸುತ್ತಿಡ್ಬೋದು. ಬಟ್ ಇದನ್ನು ಬಿಡಿಸ್ಲೇಬೇಕು ನಾವು. ತೊಟ್ಟು ಬಿಡಿಸಿದಷ್ಟು ನೋಡಿ, ಈ ರೀತಿ ತೊಟ್ಟು ಬಿಡಿಸಿ ಇಟ್ಟರೆ ಇನ್ನೂ ಒಳ್ಳೆಯದು, ಚೆನ್ನಾಗಿರುತ್ತೆ. ನೀರು ಇಳ್ಕೊಳ್ಳಲ್ಲ. ನಾವು ಪೇಪರಲ್ಲಿ ಹಾಕಿ ಇಡೋದ್ರಿಂದ ನೀರು ಜಾಸ್ತಿ ಇಳ್ಕೊಳ್ಳಲ್ಲ. ಡೈಲಿ ವಿಚ್ ಹಾಕೇ ಹಾಕ್ತೀವಿ ನಾವು ಅಡುಗೆಗಂತೂ ಡೈಲಿ ಹಾಕೇ ಹಾಕ್ತೀವಿ. ಸೊ ಒಂದೊಂದ್ಸಲ ಏನಾಗೋಗುತ್ತೆ, ಫ್ರಿಜ್ಜಲ್ಲಿ ನೀರು ಜಾಸ್ತಿ ಆದೋ ಆದೋದಾಗ ಕೊತ್ತಂಬರಿ ಸೊಪ್ಪು ಆಗಿರ್ಬೋದು ಎಲ್ಲನೂ ನೀರು ಇಳ್ಕೊಂಡು ತುಂಬಾ ವೇಸ್ಟ್ ಆಗೋಗುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡುತ್ತೆ ಇದು, ನಾವು ಈ ರೀತಿ ಪೇಪರಲ್ಲಿ ಸುತ್ತಿ ಇಡೋದ್ರಿಂದ. ಇದು ಒಂದು ತುಂಬಾ ಹೆಣ್ಮಕ್ಳಿಗೆ ಯೂಸ್ಫುಲ್ ಟಿಪ್ಪು. ಕೊತ್ತಂಬರಿ ಸೊಪ್ಪು ಒಂದೊಂದು ಸಲ ಸಿಗಲ್ಲ ನಮಗೆ, ಕೊಳ್ತೋಗ್ಬಿಟ್ಟಿರುತ್ತೆ. ಸೊ ತುಂಬ ಬೇಜಾರಾಗೋಗುತ್ತೆ. ಆವಾಗ ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಇರುತ್ತೆ. ಇದು ಒಂದು ಲಾಸ್ಟ್ ಟಿಪ್ಪು. ಏನಪ್ಪ ಅಂತಂದರೆ ಕರ್ಪೂರ. ಕರ್ಪೂರನ ಮೆಣಸಲ್ಲಿ ಹಾಕಿ ಇಡೋದ್ರಿಂದ ಕರ್ಪೂರ ಕರ್ಗಲ್ಲ. ನೋಡಿ, ನಮ್ಮನೇಲಿ ಸ್ವಲ್ಪ ಕರ್ಪೂರ ಖಾಲಿ ಆಗಿತ್ತು, ಸೊ ಹಾಗೆ ತೋರಿಸ್ತಾ ಇದ್ದೀನಿ. ಕರ್ಪೂರ ಜಾಸ್ತಿ ಈ ಥರ ಹಾಕಿ ಇಡ್ತೀವಿ ನಾವು ಯಾವಾಗ್ಲೂ, ಕರ್ಗಲ್ಲ ಕರ್ಪೂರ. ತೋರಿಸ್ತೀನಿ ನೋಡಿ.
ಸೊ ನೆಕ್ಸ್ಟ್ ಲಾಸ್ಟ್ ಟಿಪ್ಪು ಬಂದು ಕರ್ಪೂರ. ಕರ್ಪೂರಕ್ಕೆ ನೋಡಿ ಈ ರೀತಿ ಮೆಣಸು ಹಾಕಿ ಇಡೋದ್ರಿಂದ ಕರ್ಪೂರ ಕರಗಲ್ಲ. ಜಾಸ್ತಿ ಮೆಣಸು ಹಾಕಿ ಇಡ್ತೀವಿ ನಾವು ಈ ಥರ. ಸೊ ನಾವು ಮೆಣಸು ಹಾಕ್ತಾ ಇದ್ದಾಗ ಏನಾಗುತ್ತೆ, ಸ್ವಲ್ಪ ಮೆಲ್ಟ್ ಆಗ್ತಾ ಇರುತ್ತೆ ಕರ್ಪೂರ. ಸೊ ಈ ರೀತಿ ಟಿಪ್ನ ಯೂಸ್ ಮಾಡಿ, ಕರ್ಪೂರ ಹಾಗೆ ಇರುತ್ತೆ, ಕರ್ಗಲ್ಲ ಆದಷ್ಟು. ಈಗ ಕರ್ಪೂರ ತುಂಬ ಕಾಸ್ಟ್ಲಿ ಇದೆ ಅಲ್ವಾ, ಸೊ ಮೆಣಸು ಕಾಸ್ಟ್ಲಿನೇ, ಕರ್ಪೂರನೂ ಕಾಸ್ಟ್ಲಿನೇ. ಈ ಟಿಪ್ನ ಯೂಸ್ ಮಾಡ್ಬೋದು.